ಹಾಯ್, ನಮಸ್ಕಾರ, ನಾನು ನಿಮ್ಮ ಸಲೀಂ. ಇವತ್ತು ನಾವು ಚಂಪಾರಣ್ಯ ಸತ್ಯಾಗ್ರಹವನ್ನು ಒಂದು ಕತೆ ರೂಪದಲ್ಲಿ ಅರ್ಥ ಮಾಡಿಕೊಳ್ಳೋಣ ಬನ್ನಿ. ಅದಕ್ಕೂ ಮುಂಚೆ ಹಂತ ಹಂತವಾಗಿ ಅದರ ಹಿನ್ನೆಲೆ, ಅದಕ್ಕೆ ಬಂದ ಸಮಸ್ಯೆಗಳು, ಅದರಿಂದ ಆದ ಪ್ರಯೋಜನಗಳು. ಭಾರತಕ್ಕೆ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯು ವ್ಯಾಪಾರದ ಉದ್ದೇಶದಿಂದ ಭಾರತಕ್ಕೆ ಬಂದಿತು. ಅದು ಬಂದು ಹೊಸ ಹೊಸ ಯೋಜನೆಗಳನ್ನು ಜಾರಿಗೆ ತಂದಿತು. ಆ ಯೋಜನೆಗಳಲ್ಲಿ ಪ್ರಮುಖವಾದಂಥ ಒಂದು ಯೋಜನೆ ಅದು ನೀಲಿ ಬೆಳೆ ಯೋಜನೆಯಾಗಿದೆ. ಈ ನೀಲಿ ಬೆಳೆಯು ಮೊದಲು ಭಾರತದ ಕೆಲವು ಪ್ರದೇಶಗಳಲ್ಲಿ ಬೆಳೆಯಿತು. ಅದು ಅವಧ್, ಬೆಂಗಾಲ್ ಮತ್ತು ಬಿಹಾರದಲ್ಲಿ ಶುರುವಾಯಿತು. ಇಂಡಿಗೋ ಅಂದರೆ ಒಂದು ನೀಲಿ ತರಹದ ಬೆಳೆಯಾಗಿದೆ. ಇದು ಬಟ್ಟೆ ತೊಳೆಯುವಲ್ಲಿ ಬಳಸಲಾಗುತ್ತೆ. ಬ್ರಿಟಿಷರು ಈ ಬೆಳೆಯನ್ನು ರೈತರಿಂದ ಒತ್ತಾಯಪೂರ್ವಕವಾಗಿ ಬೆಳೆಸುತ್ತಿದ್ದರು. ಇದು ಬೆಳೆದ ರೈತರ ಭೂಮಿ ತನ್ನ ಫಲವತ್ತತೆ ಕಳೆದುಕೊಳ್ಳುತ್ತಿತ್ತು. ಇಲ್ಲಿ ಬೆಳೆದಂಥ ನೀಲಿ ಬೆಳೆ ರೈತರಿಂದ ಕಡಿಮೆ ದುಡ್ಡಿನಿಂದ ಖರೀದಿಸಿ ಬೇರೆ ದೇಶಗಳಲ್ಲಿ ಹೆಚ್ಚು ದುಡ್ಡಿನಿಂದ ಮಾರುತ್ತಿದ್ದರು ಈ ಬ್ರಿಟಿಷರು. ಮತ್ತು ರೈತರು ಒಂದು ಒಪ್ಪಂದ ಮಾಡಿಕೊಂಡರು. ಅದುವೇ ತೀನ್ಕಾಟಿಯ ಅಗ್ರಿಮೆಂಟ್. ತೀನ್ಕಾಟಿಯ ಅಗ್ರಿಮೆಂಟ್ ಅಂದರೆ ರೈತರ ಇಪ್ಪತ್ತು ಪರ್ಸೆಂಟ್ ಭೂಮಿಯಲ್ಲಿ ಕಡ್ಡಾಯವಾಗಿ ಕಡ್ಡಾಯವಾಗಿ ನೂರು ಪರ್ಸೆಂಟ್ ನೀಲಿ ಬೆಳೆಯನ್ನು ಬೆಳೆಯಬೇಕಿತ್ತು. ನಂತರ ರೈತರು ಬ್ರಿಟಿಷರು ಇದೇ ಕಾನೂನು ಮುಂದುವರಿಸಿದರು. ತದನಂತರ ಹತ್ತೊಂಬತ್ತು ನೂರ ಹದಿನೈದರಲ್ಲಿ ಜರ್ಮನ್ನಲ್ಲಿ ಆರ್ಟಿಫಿಷಿಯಲ್ ಬಳಸಿ ತಯಾರಿಸುತ್ತಿದ್ದರು ಈ ನೀಲಿ ಬೆಳೆ. ಈ ನೀಲಿ ಬೆಳೆ ಜರ್ಮನ್ನಲ್ಲಿ ತುಂಬ ಕಡಿಮೆ ದುಡ್ಡಿನಿಂದ ಸಿಗುತ್ತಿತ್ತು. ಇದರಿಂದ ಬ್ರಿಟಿಷರು ಅದಕ್ಕೆ ಜಾಸ್ತಿ ಒಲವು ತೋರಿದರು. ಭಾರತದ ರೈತರಲ್ಲಿ ಇದು ಕಡಿಮೆ ಬೆಲೆಯಲ್ಲಿ ನೀಡುವಂತೆ ಒತ್ತಾಯಿಸಿದರು. ಇದರಿಂದ ರೈತರಿಗೆ ಆರ್ಥಿಕವಾಗಿ ನಷ್ಟವಾಯಿತು. ತಮ್ಮ ಭೂಮಿಯನ್ನು ಫಲವತ್ತತೆಯನ್ನು ಕಳೆದುಕೊಂಡಿತ್ತು. ಆಗ ರೈತರು ಗಾಂಧೀಜಿಯವರನ್ನು ಭೇಟಿ ಮಾಡಿದರು. ಗಾಂಧಿಯವರಿಗೆ ತಿಳಿಸಿದರು. ಆಗ ಗಾಂಧೀಜಿಯವರು ಏಪ್ರಿಲ್ ಹತ್ತು ಹತ್ತೊಂಬತ್ತು ನೂರ ಹದಿನೇಳರಂದು ಬಿಹಾರದ ಚಂಪಾರಣ್ಯಕ್ಕೆ ಭೇಟಿ ನೀಡಿದರು. ಚಂಪಾರಣ್ಯಕ್ಕೆ ಬಂದು ಒಂದು ಗುಂಪು ಕಟ್ಟಿದರು. ಆಗ ಬ್ರಿಟಿಷರಿಗೆ ಈ ವಿಷಯ ತಿಳಿಯಿತು. ಗಾಂಧಿ ಅವರನ್ನು ನೀವು ಈ ಕೂಡಲೇ ಇಲ್ಲಿಂದ ಹೋಗಬೇಕು ಎಂದು ಬ್ರಿಟಿಷರು ಹೇಳಿದರು. ಆಗ ಗಾಂಧೀಜಿಯವರು ಅವರ ಮಾತಿಗೆ ಸ್ಪಂದನೆ ನೀಡದೇ ಇದ್ದರು. ಆಗ ಬ್ರಿಟಿಷರು ಅವರನ್ನು ಬಂಧಿಸಿದರು. ಏಪ್ರಿಲ್ ಹದಿನೇಳು ಹತ್ತೊಂಬತ್ತು ನೂರ ಹದಿನೇಳರಂದು ಕೋರ್ಟ್ಗೆ ಒಪ್ಪಿಸುತ್ತಾರೆ. ಆಗ ಜಡ್ಜ್ ಗಾಂಧೀಜಿಯವರನ್ನು ಕೇಳುತ್ತಾನೆ, ಹೇಳಿ, ನೀವು ಏನಾದರೂ ಹೇಳಬೇಕಾ? ಗಾಂಧಿ ಹೇಳುತ್ತಾರೆ, ಇಲ್ಲ.
ಈ ಎಲ್ಲ ಘಟನೆಗೆ ನಾನೇ ಹೊಣೆ ಎಂದು ಹೇಳಿದರು. ಆಗ ಜಡ್ಜ್ ಶಾಕ್ ಆದರು. ನಂತರ ರೈತರು ಪ್ರತಿಭಟಿಸಿದರು. ಅದಕ್ಕೆ ಬ್ರಿಟಿಷರು ಗಾಂಧಿಯವರನ್ನು ಬಿಡುವ ಪರಿಸ್ಥಿತಿ ಬಂದಿತು. ಗಾಂಧಿಯವರು ಜೈಲಿನಿಂದ ಬಂದು ತಮ್ಮ ತಂಡದ ಜೊತೆಗೆ ಬ್ರಿಟಿಷರ ಜೊತೆಗೆ ಮಾತುಕತೆ ಹೋದರು. ಆಗ ಬ್ರಿಟಿಷರು ಇವರ ಮಾತಿಗೆ ದಂಡನೆ ನೀಡಿ ಇಂಡಿಗೋ ಕಮಿಷನ್ ಅನ್ನು ರದ್ದು ಮಾಡಿದರು. ಮಾರ್ಚ್ ಹದಿನಾಲ್ಕು ಹತ್ತೊಂಬತ್ತು ನೂರ ಹದಿನೆಂಟರಲ್ಲಿ ಚಂಪಾರಣ್ಯ ಅಗ್ರಿಮೆಂಟ್ ಆ್ಯಕ್ಟ್ ರದ್ದು ಮಾಡಿ ತೀನ್ ಕಾಟಿಯ ಸಿಸ್ಟಮನ್ನು ಸಹ ರದ್ದು ಮಾಡಿದರು. ರೈತರಿಗೆ ಪರಿಹಾರ ಹಣವನ್ನು ನೀಡಿದರು. ಇದರಿಂದ ಜನರು ಗಾಂಧೀಜಿಯವರನ್ನು ಮೆಚ್ಚಿ ನಾಯಕನಾಗಿ ಸ್ವೀಕರಿಸಿದರು. ಗಾಂಧಿಯವರು ಭಾರತದಲ್ಲಿ ಕೈಗೊಂಡ ಮೊದಲ ಸತ್ಯಾಗ್ರಹ ಆಗಿದೆ ಇದು. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.